Brahmagantu ನಟಿ ಶೋಭಿತಾ ಶಿವಣ್ಣ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿತ್ತು. ಇದೀಗ ಆ ಎಲ್ಲ ಅನುಮಾನಗಳಿಗೂ ಉತ್ತರ ಸಿಕ್ಕಿದೆ. ಅದೇನಪ್ಪ ಅಂದರೆ, ಶೋಭಿತಾ ಅವರು ಆತ್ಮಹತ್ಯೆ ಮಾಡಿಕೊಂಡ್ರ ಅಥವಾ ಅವರನ್ನ ಕೊಲೆ ಮಾಡಲಾಯ್ತಾ ಅನ್ನೋದ್ರ ಬಗ್ಗೆನೇ ಅನುಮಾನಗಳು ಇದ್ದಿದ್ದು. ಇದೀಗ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಎಸ್, ಮರಣೋತ್ತರ ಪರೀಕ್ಷೆಯ ವರದಿ ಹೊರಬಂದಿದ್ದು, ಶೋಭಿತಾ ಅವರೇ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ವೈದ್ಯರು ತಿಳಿಸಿದ್ದಾರೆ. ಇನ್ನು ಶೋಭಿತಾ ದೇಹದ ಮೇಲೆ ಯಾವುದೇ ಪತ್ತೆಯಾಗಿಲ್ಲ ಅಂತ ಹೇಳಿ ಮರಣೋತ್ತರ ಪರೀಕ್ಷೆ ದೃಢಪಡಿಸಿದೆ.
ಗಾಯದ ಗುರುತು
ಅಷ್ಟು ಮಾತ್ರವಲ್ಲ, ಶೋಭಿತಾ ಶಿವಣ್ಣ ಅವರು ಬರೆದಿದ್ದಾರೆ ಎನ್ನಲಾದ ಡೆತ್ ನೋಟ್ ಕೂಡ ಪತ್ತೆಯಾಗಿದೆ. ಇದನ್ನ ಗಚ್ಚಿಬೌಳಿ ಪೊಲೀಸರು ವಶಕ್ಕೆ ಪಡೆದು ತನಿಖೆ ಮಾಡ್ತಿದ್ದಾರೆ. ಇದರಲ್ಲಿ ಕೇವಲ ಒಂದು ಲೈನನ್ನು ಮಾತ್ರ ಶೋಭಿತಾ ಬರೆದಿದ್ದಾರೆ. ಆಕೆ ತಮ್ಮ ಡೆತ್ ನೋಟ್ನಲ್ಲಿ "If you want to commit suicide, you can do it" ಅಂತ ಇಂಗ್ಲಿಷ್ನಲ್ಲಿ ಬರೆಯಲಾಗಿದೆ. ಇದರ ಅರ್ಥ ಏನಪ್ಪಾ ಅಂದರೆ, ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ನೀನು ಬಯಸಿದ್ದಲ್ಲಿ ನೀನು ಅದನ್ನು ಮಾಡಬಹುದು ಅಂತ ಬರೆದುಕೊಂಡಿದ್ರು. ಇನ್ನು ಶೋಭಿತಾ ಅವರ ಸಾವಿಗೆ ಅವರ ವೈವಾಹಿಕ ಜೀವನದಲ್ಲಿನ ಮನಸ್ತಾಪ ಅಥವಾ ದಾಂಪತ್ಯ ಜೀವನ ಸರಿ ಇಲ್ಲದೇ ಇರುವುದು, ಕೌಟುಂಬಿಕ ಕಲಹ ಏನಾದರೂ ಕಾರಣವಾಯಿತಾ ಎಂಬ ಅನುಮಾನಗಳು ಇತ್ತು. ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಶೋಭಿತಾ ಅವರ ಮಾವ ಬುಚ್ಚಿ ರೆಡ್ಡಿಯವರು ಮಾತನಾಡಿದ್ದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಶೋಭಿತಾರನ್ನ ನಾವು ನಮ್ಮ ಮೊದಲ ಮಗುವಿನಂತೆ ನೋಡ್ಕೊಂಡಿದ್ವಿ. ನಮ್ಮೊಂದಿಗೂ ಕೂಡ ಶೋಭಿತಾ ಅಷ್ಟೇ ಚೆನ್ನಾಗಿದ್ರು ಅಂತ ಅವರ ಮಾವ ಬುಚ್ಚಿರೆಡ್ಡಿ ಆಸ್ಪತ್ರೆಯಲ್ಲಿ ಮಾತನಾಡಿದ್ರು. ಮದುವೆ ಆಗೋವರೆಗೂ ಆಕೆ ದೊಡ್ಡ ಸೆಲೆಬ್ರಿಟಿ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ನನ್ನ ಮಗ ಸುಧೀರ್ ರೆಡ್ಡಿ ಮತ್ತು ಶೋಭಿತಾ ಇಬ್ಬರ ಒಪ್ಪಿಗೆ ಮೇರೆಗೆ ಈ ಮದುವೆ ನಡೆದಿತ್ತು. ಅವರ ನಡುವೆ ಯಾವುದೇ ರೀತಿಯ ಮನಸ್ತಾಪವಾಗಲಿ ಗಲಾಟೆಗಳು ಕೂಡ ಆಗ್ತಿರಲಿಲ್ಲ. ನನ್ನ ಪುತ್ರನ ಬಾಳಲ್ಲಿ ಈಗ ಶೋಕ ಆವರಿಸಿದೆ. ಆತನ ಬಾಳಿಗೆ ಮತ್ತು ನಮ್ಮ ಕುಟುಂಬಕ್ಕೆ ಆಕೆಯ ಅಗಲಿಕೆ ದೊಡ್ಡ ನಷ್ಟ. ಇತ್ತೀಚೆಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ಖುಷಿಯಾಗಿಯೇ ಗೋವಾಗೆ ಹೋಗಿ ಬಂದಿದ್ರು. ತುಂಬ ಸಂತೋಷವಾಗಿಯೇ ಅವರ ಜೀವನ ನಡೀತಿತ್ತು. ಆಕೆಯ ಆಯ್ಕೆಗಳು, ಇಷ್ಟಗಳಿಗೆ ನನ್ನ ಪುತ್ರ ಎಂದೂ ಕೂಡ ವಿರೋಧ ಮಾಡ್ತಿರಲಿಲ್ಲ. ಹಾಗಾಗಿ ಈ ಸಾವಿನ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಬೇಡಿ ಎಂದಿದ್ದಾರೆ. ಇನ್ನು ಕುಟುಂಬಸ್ಥರು ಏನೇ ಹೇಳಿದರೂ ಕೂಡ ಡೆತ್ ನೋಟನ್ನು ಇಟ್ಕೊಂಡು ಪೊಲೀಸರು ತಮ್ಮ ತನಿಖೆಯನ್ನ ಶುರು ಮಾಡಿದ್ದು, ತನಿಖೆಯ ನಂತರವಷ್ಟೇ ಶೋಭಿತಾ ಅವರ ಆತ್ಮಹತ್ಯೆಗೆ ಸಂಬಂಧಪಟ್ಟಂತಹ ಸ್ಪಷ್ಟವಾದ ಚಿತ್ರಣ ಸಿಗಲಿದೆ. ಈಗಾಗಲೇ ಮರಣೋತ್ತರ ಪರೀಕ್ಷೆ ನಡೆಸಿ ಶೋಭಿತಾ ಅವರ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದ್ದು,
ಅವರ ಹುಟ್ಟೂರು ಸಕಲೇಶಪುರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ.
ಇನ್ನು ಸಿನಿಮಾ ಜಗತ್ತಿನಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಬೇಕು, ಹೆಸರನ್ನ ಮಾಡಬೇಕು ಅಂತ ಕನಸನ್ನ ಕಂಡಂತಹ ಶೋಭಿತಾ ಈ ರೀತಿಯಾಗಿ ದುರಂತ ಅಂತ್ಯ ಕಂಡಿದ್ದು ಅವರ ಆಪ್ತರಲ್ಲಿ, ಕುಟುಂಬಸ್ಥರಲ್ಲಿ ಮತ್ತು ಅವರ ಅಭಿಮಾನಿಗಳ ದುಃಖಕ್ಕೆ ಕಾರಣವಾಗಿದೆ. ಎಂದೂ ಯಾರ ತಂಟೆಗೂ ಹೋಗದೆ ತಾವಾಯಿತು, ತಮ್ಮ ಕೆಲಸ ಆಯಿತು ಅಂತ ಹೇಳಿ ತಮ್ಮ ಕುಟುಂಬಕ್ಕೋಸ್ಕರನೇ ಬಾಳ್ತಾ ಇದ್ದಂತಹ ಶೋಭಿತಾ ಅಗಲಿರೋದು ಅವರ ಕುಟುಂಬಕ್ಕಂತೂ ತುಂಬಲಾರದ ನಷ್ಟ.